ನಮಸ್ಕಾರ. ಈ ರಾಶಿಯವರು ಈ ರಾಶಿಯವ್ರನ್ನ ಮದುವೆಯಾಗಬೇಕು. ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಮೇಕಿಂಗ್ ಖಂಡಿತವಾಗ್ಲು. ಮದುವೆ ಆಗಿರೋರು, ಮದುವೆ ಇನ್ನೂ ಆಗಿಲ್ಲ ಅನ್ನೋರು ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏಕೆಂದರೆ ಹಿಂದಿನ ಕಾಲದಲ್ಲಿ ಈ ಗಣಕೂಟಗಳು ಇವನ್ನೆಲ್ಲ ನೋಡ್ತಾ ಇದ್ರು, ಈಗಲೂ ನೋಡ್ತಾರೆ. ದೇವಗಣ, ಅವರು ರಾಕ್ಷಸ ಗಣ, ಇವರು ಮನುಷ್ಯ ಗಣ, ಅರ್ಥ ಆಯ್ತೀರಾ? ಮತ್ತು ಗುಣಗಳು ಹದಿನೆಂಟರ ಮೇಲೆ ಬರಬೇಕು, ಇಪ್ಪತ್ತು ಗುಣ, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು ಗುಣ ಬಂತು ಅಂತ ಮದುವೆ ಮಾಡ್ಕೊಂಬಿಟ್ಟಿರ್ತಾರೆ. ಇನ್ನು ಅವಾಗೆಲ್ಲ ಹೆಸ್ರಿನ ಬಲದ ಮೇಲೆ ಮದುವೆ ಮಾಡ್ಕೊಳೋರು. ಹುಡುಗಿ ಹೆಸರು ಚೇಂಜ್ ಮಾಡಿಸ್ಕೊಂಡು ಹುಡುಗನ ಹೆಸರು ಚೇಂಜ್ ಮಾಡ್ಕೊಂಬಿಟ್ಟು ಮದುವೆ ಮಾಡ್ಕೊಂಬಿಡೋರು. ಈ ಮೊದಲು ಹಿಂದೆಲ್ಲ ಹೆಂಗಿತ್ತು ಅಂತಂದರೆ, ಹೆಣ್ಣು ಮಕ್ಕಳು ಅಷ್ಟಕ್ಕೊಂದು ವಿದ್ಯಾವಂತರಾಗಿರಲಿಲ್ಲ, ಎಜುಕೇಷನ್ ತುಂಬ ಕಡಿಮೆ ಇತ್ತು. ತಂದೆ ತಾಯಿ ಯಾವ ವರನ ತೋರಿಸ್ತಿದ್ರು, ಯಾವ ಹುಡುಗನ್ನ ತೋರಿಸ್ತಿದ್ರೋ ಆವಾಗ ಮದುವೆ ಮಾಡ್ಕೊಂಬಿಡೋರು. ಅಷ್ಟಕ್ಕೊಂದು ವಿದ್ಯಾವಂತರಾಗಿರಲಿಲ್ಲ, ಅಷ್ಟಕ್ಕೊಂದು ಲೋಕಜ್ಞಾನ ಗೊತ್ತಿರಲಿಲ್ಲ. ಹಂಗಾಗಿ ಆವಾಗ ಅನಿವಾರ್ಯತೆ ಇತ್ತು. ಹಿಂಗೆಲ್ಲ ಟೆಕ್ನಾಲಜಿಗಳು ಬೆಳೆದಿರಲಿಲ್ಲ, ಈ ರೀತಿ ಎಜುಕೇಟೆಡ್ಸ್ಗಳು ಆಗಿರಲಿಲ್ಲ. ಇವಾಗ ಎಲ್ಲ ಗೊತ್ತಿದೆ, ಲೋಕಜ್ಞಾನ ಗೊತ್ತಿದೆ, ಎಲ್ಲ ಹೆಣ್ಮಕ್ಳು ವಿದ್ಯಾವಂತರು, ಎಜುಕೇಟೆಡ್ಸು, ಗ್ರಾಜ್ಯುಯೇಟ್ಸು, ಡಬಲ್ ಗ್ರಾಜ್ಯುಯೇಟ್ಸು, U G, P G, P H ಡಿಗಳು ಮಾಡ್ಕೊಂಡಿರ್ತಾರೆ, ಡಾಕ್ಟ್ರೇಟ್ಗಳು ಮಾಡ್ಕೊಂಡಿರ್ತಾರೆ, ವಿದ್ಯಾವಂತರಿದ್ದಾರೆ ಹೆಣ್ಮಕ್ಳು. ಹಿಂದಿನ ಕಾಲದಲ್ಲಿ ಇಷ್ಟಕ್ಕೊಂದು ಫೆಸಿಲಿಟಿಗಳಿರಲಿಲ್ಲ. ಆವಾಗ ಏನಿದ್ರು ತುಂಬ ಈಗಿನ ಇದಕ್ಕೂ ನಲವತ್ತೈವತ್ತು ವರ್ಷದ ಹಿಂದ್ಗಡೆ ಇರೋದಕ್ಕೂ ಇವಾಗಲೂ ಭಾಳ ವ್ಯತ್ಯಾಸ ಇದೆ. ಐವತ್ತು ವರ್ಷದ ಹಿಂದ್ಗಡೆ ಹಂಗಿತ್ತು, ಇವಾಗ ಅಪ್ಡೇಟ್ ಆಗಿದೆ ಕಾಲ. ಜನ ಚೇಂಜ್ ಆಗಿದ್ದಾರೆ, ಲೋಕಜ್ಞಾನ ಗೊತ್ತಿದೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳೋ ಕೆಪಾಸಿಟಿ ಅವರಿಗೆ ಬಂದಿದೆ. ಗಂಡು ಮಕ್ಕಳಂಗೆ ಈಕ್ವಲ್ ಆಗಿ ದುಡಿತಾರೆ. ಆವಾಗ ಇಷ್ಟಕ್ಕೊಂದು ಚಿಂತನೆ ಮಾಡಲಿಕ್ಕೆ ಅವಕಾಶಗಳೇ ಇರ್ತಿರ್ಲಿಲ್ಲ. ಮನೆ ಒಳಗಡೆ ತಂದೆ ತಾಯಿ ತೋರಿಸಿದ್ದು ಮಾಡ್ಕೊಬೇಕಾಗಿತ್ತು. ಬಟ್ ಇವಾಗ ಹೆಣ್ಮಕ್ಳು ಒಪ್ಕೊಂಡ್ರೆ ಮಾತ್ರ ಮದುವೆ ಆಗ ಅಂತ ಕಾಲ ಬಂದಿದೆ, ಅರ್ಥ ಮಾಡ್ಕೊಳ್ಳಿ.
ಇಲ್ಲಿ ಗಣಕೂಟಗಳು, ದೇವಗಣ, ರಾಕ್ಷಸಗಣ, ಮನುಷ್ಯಗಣ. ಈಗ ರಾಕ್ಷಸಗಣ ಅಂತಂದರೆ ರಾಕ್ಷಸರ ಥರನೇ ಇದ್ಬಿಡ್ತಾರ, ದೇವಗಣ ಅಂತಂದರೆ ದೇವ್ರ ಥರನೇ ಇದ್ಬಿಡ್ತಾರ, ಮನುಷ್ಯಗಣ ಅಂದರೆ ಮನುಷ್ಯರ ಥರ ಇರ್ತಾರ. ಈ ಗುಣಗಳು ಇಪ್ಪತ್ತೆಂಟು ಗುಣ, ಮೂವತ್ತು ಗುಣ, ಮೂವತ್ತೆರಡು, ಮೂವತ್ತ್ಮೂರು ಗುಣ ಬರುತ್ತೆ. ಎಷ್ಟೋ ಕಡೆ ಡೈವರ್ಸ್ಗಳು ಆಗಿದ್ದಾವೆ. ಹಾಂ, ಹಂಗೆ ಅವೆಲ್ಲ ಬರೋದಿಲ್ಲ. ಇವಾಗ ಏನಾಗಿದೆ ಹೇಳ್ತಾ ಹೋಗ್ತಿದ್ದೀನಿ, ಫುಲ್ಲು ನೋಡ್ತಾ ಹೋಗಿ. ಯಾವ ರಾಶಿಯವರು ಯಾವ ರಾಶಿಯವ್ರನ್ನ ಮದುವೆ ಮಾಡ್ಕೊಬೇಕು ಅಂದರೆ ಮೇಷರಾಶಿಯವರು ಸಿಂಹರಾಶಿ ಅಥವಾ ಧನುರ್ರಾಶಿಯವ್ರನ್ನ ಮಾಡ್ಕೊಬೇಕು. ಇನ್ನು ವೃಷಭ ರಾಶಿಯವರು ಕನ್ಯಾ ರಾಶಿಯವ್ರನ್ನ ಮಾಡ್ಕೊಬೇಕು. ಮಿಥುನ ರಾಶಿಯವರು ತುಲಾ ರಾಶಿಯವ್ರನ್ನ ಮಾಡ್ಕೊಬೇಕು. ಕಟಕ ರಾಶಿಯವರು ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ ಮಾಡ್ಕೊಬೇಕು. ಸಿಂಹ ರಾಶಿಯವರು ಧನುರ್ರಾಶಿ ಅಥವಾ ಮೇಷ ರಾಶಿಯವ್ರನ್ನ ಮಾಡ್ಕೊಬೇಕು. ಕನ್ಯಾ ರಾಶಿಯವರು ವೃಷಭ ರಾಶಿಯವ್ರನ್ನ ಮಾಡ್ಕೊಬೇಕು. ತುಲಾ ರಾಶಿಯವರು ಮಿಥುನ ರಾಶಿಯವ್ರನ್ನ ಮಾಡ್ಕೊಬೇಕು. ವೃಶ್ಚಿಕ ರಾಶಿಯವರು ಕಟಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ ಮಾಡ್ಕೊಬೇಕು. ಧನಸ್ಸು ರಾಶಿಯವರು ಮೇಷರಾಶಿ ಅಥವಾ ಸಿಂಹ ರಾಶಿಯವ್ರನ್ನ ಮಾಡ್ಕೊಬೇಕು. ಮಕರ ರಾಶಿಯವರು ಮಕರ ರಾಶಿ ಅಥವಾ ಕುಂಭ ರಾಶಿ, ಕುಂಭ ರಾಶಿಯವರು ಕುಂಭ ರಾಶಿನ ಅಥವಾ ಮಕರ ರಾಶಿಯವ್ರನ್ನ, ಮೀನ ರಾಶಿಯವರು ವೃಶ್ಚಿಕ ರಾಶಿ ಅಥವಾ ಕಟಕ ರಾಶಿಯವ್ರನ್ನ ಮಾಡ್ಕೊಬೇಕು. ಅದರಲ್ಲಿ ನಕ್ಷತ್ರಗಳು ಬೇರೆ ಬೇರೆ ಬರುತ್ತೆ. ಆ ನಕ್ಷತ್ರಗಳ ಕಂಪ್ಯಾಟಬಿಲಿಟಿ ನೋಡಬೇಕು ಒಂದು. ಎರಡನೇದು, ಇಲ್ಲಿ ದ್ವಿರ್ದ್ವಾದಶ ಷಷ್ಟಾಷ್ಟಕ ಅಂತ ನೋಡ್ತೀವಿ. ಚಂದ್ರನಿಂದ ಚಂದ್ರ, ಗುರುವಿನಿಂದ ಗುರು, ಶುಕ್ರನಿಂದ ಶುಕ್ರ, ಕುಜನಿಂದ ಕುಜ, ದ್ವಿರ್ದ್ವಾದಶ ಷಷ್ಟಾಷ್ಟಕ ಅಂತ ನೋಡ್ತೀವಿ. ಮತ್ತು ಲಗ್ನಗಳನ್ನ ನೋಡ್ತೀವಿ, ಯಾವ ಲಗ್ನದಲ್ಲಿ ಇದ್ದಾರೆ ಅಂತ. ಜೊತೆಗೆ ದಶಾಭುಕ್ತಿಗಳು ಈವೆಂಟ್ಸ್ ಥರ ಕೆಲಸ ಮಾಡುತ್ತೆ. ದಶಾಭುಕ್ತಿಗಳು ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಇವೆಲ್ಲ ಬಂದಿದ್ದರೆ ಮದುವೆ ಲೈಫ್ಗಳು ಓಕೆ. ಅದೇ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಆರನೇ ಮನೆ, ಹತ್ತು ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂತಂದರೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು. ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ರು ಅಷ್ಟೇ, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಿದ್ರು ಅಷ್ಟೇ. ಅರ್ಥ ಆಯ್ತಾ? ಈ ಒಂದು ವಿಚಾರದಲ್ಲಿ ಇರುತ್ತೆ. ಇಲ್ಲಿ ನಾವು ರಾಶಿ ನಕ್ಷತ್ರಗಳನ್ನ ಅದು ಬೇರೆ ನೋಡ್ತೀವಿ. ಮೇಯ್ನು ಇದೇ ರಾಶಿಯಲ್ಲಿ ನೀವು ಮಾಡ್ಕೊಂಡಿದ್ರು ನಕ್ಷತ್ರಗಳು ಬೇರೆ ನೋಡಬೇಕು. ದಶಾಭುಕ್ತಿಗಳು ಮೇಯ್ನು. ದಶಾಭುಕ್ತಿಗಳಲ್ಲಿ ಕ್ಲೀನಾಗಿ ನೋಡಿ ಮಾಡ್ಕೊಬೇಕು. ಹೇಳ್ತಾ ಇದ್ದೀನಲ್ಲ, ಐವತ್ತು ವರ್ಷದ ಹಿಂದ್ಗಡೆ ಅವಿದ್ಯಾವಂತರು ಇದ್ದರು, ಇಷ್ಟಕ್ಕೊಂದು ಹೆಣ್ಮಕ್ಳು ಓದಿರಲಿಲ್ಲ, ಇಷ್ಟಕ್ಕೊಂದು ಜ್ಞಾನ ಇರಲಿಲ್ಲ.
ಇವಾಗ ಎಲ್ಲರೂ ಎಜುಕೇಟೆಡ್ಸು, ಎಲ್ಲರೂ ಗ್ರಾಜುಯೇಟ್ಸು, ಎಲ್ಲರೂ ಡಬಲ್ ಗ್ರಾಜುಯೇಟ್ಸು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳೋ ಕೆಪಾಸಿಟಿ ಇದೆ, ಲೋಕಜ್ಞಾನ ಗೊತ್ತಿದೆ, ಒಳ್ಳೇದೇನು ಕೆಟ್ಟದೇನು ಅನ್ನೋದು ಭಾಳ ಬೇಗ ಇವಾಗ ಕಂಡಿಡಿದು ಬಿಡ್ತಾರೆ. ಹಂಗಾಗಿ ಹಿಂದಿನ ಕಾಲಕ್ಕೂ ಈಗಿನಕ್ಕೂ ಯಾಕೆ ವ್ಯತ್ಯಾಸ? ಅವಾಗೆಲ್ಲ ಹೆಸರು ಬಲದ ಮೇಲೆ ಮಾಡಿಬಿಡೋರು. ಹೆಸರು ಬಲ ಬರಲಿಲ್ಲ ಅಂದರೆ ಹೆಸರು ಬದಲಾವಣೆ ಮಾಡಿಕೊಂಡು ಮಾಡಿಬಿಡೋರು. ಆ ದೇವಗಣ, ಮನುಷ್ಯಗಣ, ಇದು ರಾಕ್ಷಸಗಣ, ಗುಣಗಳು ಇಷ್ಟು ಗುಣ ಬರ್ತವೆ, ಇಪ್ಪತ್ತು ಗುಣ ಬರ್ತವೆ, ಹದಿನೆಂಟು ಗುಣ ಬರ್ತವೆ, ಇಪ್ಪತ್ತೈದು ಗುಣ ಬರ್ತವೆ, ಮಾಡ್ಬೋದು ಅಂತ ಮಾಡಿಬಿಡೋರು. ಅವಾಗ ಹಂಗಿತ್ತು ಕಾಲ, ಅವಾಗ ಹೊಂದ್ಕೊಂಡು ಹೋಗ್ತಿದ್ರು. ಇಷ್ಟಕ್ಕೊಂದು ಟೆಕ್ನಾಲಜಿ ಇರಲಿಲ್ಲ. ಇಷ್ಟೆಲ್ಲ ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು ಅನ್ನಂಗಿಲ್ಲ. ಈಗ ನೋಡಿ, ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಭಾಳ ವ್ಯತ್ಯಾಸ ಇದೆ. ಜ್ಯೋತಿಷ್ಯ ಅಂದರೆ ಬರೀ ರಾಶಿ ನಕ್ಷತ್ರದ್ದಲ್ಲ, ಜೊತೆಗೆ ಕಾಮನ್ ಸೆನ್ಸ್ ಇರಬೇಕು, ಸಿಕ್ಸ್ತ್ ಸೆನ್ಸ್ ಇರಬೇಕು, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಬೇಕು. ಈ ಕಲಿಯುಗದಲ್ಲಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋರು ಮಾಡೋದು ಇವಾಗ ದುಡ್ಡು, ಐನೂರು ರೂಪಾಯಿ ನೋಟುಗಳು, ದುಡ್ಡಿರಬೇಕು ಅಂತಾರೆ, ಲಕ್ಷಗಟ್ಟಲೆ ಸಂಬಳ ಇರಬೇಕು ಅಂತಾರೆ, ಸಾಫ್ಟ್ವೇರ್ ಫೀಲ್ಡಲ್ಲೇ ಇರಬೇಕು, I T B T ಸೆಕ್ಟರ್ಸಲ್ಲಿ ಅಂತಾರೆ, ಗೌರ್ಮೆಂಟ್ ಜಾಬೇ ಬೇಕು ಅಂತಾರೆ, ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಜಾಬೇ ಇರಬೇಕು ಅಂತಾರೆ, ಇಲ್ಲ ದೊಡ್ಡ ದೊಡ್ಡ ವ್ಯಾಪಾರಸ್ಥ ಬಿಸ್ನೆಸ್ ಮ್ಯಾನ್ ಇರಬೇಕು ಅಂತಾರೆ, ಮಳಿಗೆಗಳು ಬಾಡಿಗೆ ಬರಬೇಕು ಅಂತಾರೆ, ಕಾರ್ ಇರಬೇಕು, ಅರ್ಧ ಕೆ ಜಿ ಬಂಗಾರ. ಯಾಕೆಂದರೆ ಮದುವೆ ಆದಮೇಲೆ, ಮಗು ಆದಮೇಲೆ ಮಕ್ಕಳು ಓದ್ಸೋಕ್ಕೆ ಲಕ್ಷಗಟ್ಟಲೆ ಫೀಸುಗಳು ಬೇಕು ಸ್ಕೂಲು ಕಾಲೇಜುಗಳಿಗೆ, ಒಂದು ಮನೆ ತಗೊಂಡು ತಗೊಳಕ್ಕೆ ಕೋಟಿಗಟ್ಟಲೆ ದುಡ್ಡು ಬೇಕು. ಮತ್ತು ಹಿಂದಿನ ಕಾಲಕ್ಕೂ ಈಗೂ ಭಾಳ ವ್ಯತ್ಯಾಸ ಇದೆ. ಹಾಗಾಗಿ ಈ ಮದುವೆ ವಿಚಾರದಲ್ಲಿ ಸರಿಯಾಗಿ ನೋಡಿಕೊಂಡು ಮಾಡ್ಕೊಂಡು ಮದುವೆ ಮಾಡ್ಕೊಬೇಕು. ಇವಾಗ ಎಷ್ಟೋ ಜನ ಅವಾಗ ಆಪೋಸಿಟ್ ರಾಶಿಗಳಲ್ಲೇ ಮದುವೆ ಮಾಡ್ಕೊಂಡಿರ್ತಾರೆ. ಅವರೆಲ್ಲ ಚೆನ್ನಾಗಿದ್ದಾರೆ ಅಂದರೆ ಹಂಗಿತ್ತು, ಹೊಂದಾಣಿಕೆ ಮಾಡ್ಕೊಂಡೋಗ ಅಂತ ತಾಳ್ಮೆ ಸಮಾಧಾನಗಳು ಇದ್ವು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇವಾಗ ಏಯ್ ಅಂದರೆ ಯಾಕೆ ಹೆಂಗೈತೆ ಮೈನಲ್ಲಿ ಅಂತಾರೆ. ಹಾಂ, ಅಂಥ ಕಾಲ ಇದೆ. ಇಂಥ ಕಾಲದಲ್ಲಿ ಇವೆಲ್ಲ ಆಟಗಳು ನಡೆಯಲ್ಲ. ಇವಾಗ ನೋಡಿಕೊಂಡು ಮಾಡಿಕೊಂಡು ಮದುವೆ ಮಾಡ್ಕೊಬೇಕು. ನಾವು ಮಾಡ್ಕೊಂಬಿಟ್ಟಿದ್ದೀವಿ, ಏನು ಮಾಡೋದು ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗಲೇಬೇಕು, ಅನಿವಾರ್ಯ. ಎಸ್ಪೆಷಲಿ ಈ ರಾಶಿಯವರು ಈ ರಾಶಿಯವ್ರನ್ನ ಮದುವೆ ಯಾದರೆ ಖಂಡಿತವಾಗ್ಲೂ ಜೀವನ ಚೆನ್ನಾಗಿರುತ್ತೆ. ಲಗ್ನಗಳನ್ನ ನೋಡಬೇಕು, ದಶಾಭುಕ್ತಿಗಳನ್ನ ನೋಡಬೇಕು, ಎಲ್ಲ ಆ್ಯಂಗಲಲ್ಲಿ ಹೇಳಬೇಕು. ಜ್ಯೋತಿಷ್ಯ ಬರೀ ಗ್ರಹಗಳ ಮೇಲೆ, ದಶಾಭುಕ್ತಿಗಳ ಮೇಲೆ, ರಾಶಿ ನಕ್ಷತ್ರದ ಮೇಲೆ ಬರೋದಿಲ್ಲ. ಈಗ ಪ್ರಸ್ತುತ ಹೇಗಿದೆ, ಜೀವನ ಹೇಗೆ ಮಾಡ್ತಾ ಇದ್ದಾರೆ, ಲೈಫ್ ಸ್ಟೈಲ್ ಏನು, ದುಡ್ಡೇನು, ಅವನ್ನೆಲ್ಲ ಕನ್ಸಿಡರ್ ಮಾಡ್ಕೊಬೇಕು. ಬರೀ ಒಂದೇ ಆ್ಯಂಗಲಲ್ಲಿ ಜ್ಯೋತಿಷ್ಯ ಇದು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.